ಗುಜರಾತ್ನ ಅಹಮದಾಬಾದ್ನಲ್ಲಿಂದು ನಡೆದ ಭಾರತೀಯ ವೈದ್ಯಕೀಯ ಸಂಘದ ಅಖಿಲ ಭಾರತ ನೂರನೆಯ ರಾಷ್ಟ್ರೀಯ ಸಮಾವೇಶ ನೆಟ್ಕ್ಯಾನ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಪಾಲ್ಗೊಂಡಿದ್ದರು. ಬಳಿಕ ಅವರು, ಸಾಮಾಜಿಕ ಸೇವೆಯ ಪರಮೋಚ್ಚ ಆಶಯಗಳನ್ನು ಸೇವೆಯ ಸಂಕಲ್ಪವಾಗಿ ಪರಿಗಣಿಸಿರುವ ಕ್ಷೇತ್ರಗಳಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ ಮಹತ್ವದ ಸ್ಥಾನವಿದೆ. ವೈದ್ಯರು ರೋಗಿಗಳಲ್ಲಿ ಭಗವಂತನನ್ನು ಕಾಣುವ ನಿಸ್ವಾರ್ಥ ಮನೋಭಾವದ ಸಂಕೇತವಾಗಿದ್ದು, ತಮ್ಮ ಪರಂಪರೆಯಲ್ಲಿ ದೇವರಿಗೆ ಸಮಾನವಾದ ಮೌಲ್ಯಗಳನ್ನು ಹೊಂದಿದ್ದಾರೆ. ನೈತಿಕತೆಯ ಹೆಗ್ಗುರುತಾಗಿ ಅವರು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವುದು ಶ್ಲಾಘನೀಯ ಎಂದರು. ದೇಶದ ಸಮಗ್ರ ವಿಕಾಸದಲ್ಲಿ ವೈದ್ಯಕೀಯ ಕ್ಷೇತ್ರದ ಕೊಡುಗೆ ಮಹತ್ವದ್ದು. ಕೊರೋನಾದಂತಹ ಸಂಕಷ್ಟದ ಕಾಲಘಟ್ಟದಲ್ಲಿ ಈ ವಲಯ ದೇಶಕ್ಕಾಗಿ, ದೇಶದ ಜನರ ಆರೋಗ್ಯಕ್ಕಾಗಿ ಸಮರ ಸೇನಾನಿಗಳಂತೆ ಹೋರಾಟ ನಡೆಸಿದ್ದಾರೆ. ತಮ್ಮ ಪ್ರಾಣದ ಹಂಗು ತೊರೆದು ರೋಗಿಗಳ ಸೇವೆಯಲ್ಲಿ ಸಾರ್ಥಕತೆ ಹೊಂದಿದ್ದಾರೆ. ಇಂತಹ ತ್ಯಾಗ ಗುಣ ದೇಶದ ಹೆಮ್ಮೆ ಎಂದರೆ ತಪ್ಪಾಗಲಾರದು ಎಂದು ಅಭಿಪ್ರಾಯಪಟ್ಟರು. ಕೇಂದ್ರ ಸರ್ಕಾರ ವೈದ್ಯರುಗಳ ಸಮಗ್ರ ಹಿತಾಸಕ್ತಿಯನ್ನು ಕಾಪಾಡುವಲ್ಲಿ ನಿರ್ಣಾಯಕ ಕ್ರಮಗಳನ್ನು ಕೈಗೊಂಡಿದೆ. ಭಾರತೀಯ ವೈದ್ಯಕೀಯ ಕ್ಷೇತ್ರ ಇಂದು ತನ್ನ ಪ್ರಯೋಗಶೀಲತೆ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದ ಬಳಕೆಯ ಮೂಲಕ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆಯುತ್ತಿರುವುದು ವಿಕಸಿತ ಭಾರತದ ಹೊಸ ಅಧ್ಯಾಯದ ದ್ಯೋತಕವಾಗಿದೆ ಎಂದರು.
के साथ ही डॉक्टर नायक एक प्रकार से टीम बनकर काम करते रहे। बाकी नायक साहब के बारे में बाकी जो भी अच्छाइयां है, है डॉक्टर देसाई ने बताया है उसको, मगर मैं ऊर्जा के बारे में मैं गारंटी लेता हूं, ऐसा ऊर्जावान अध्यक्ष शायद आपको कभी नहीं मिला।